Everybody knows why they are in jail. Because this government fears them. डरते हैं इनसे. They are in jail because they are our future leaders. They are the young voice. पढ़े लिखे हैं. This government is afraid of them. And yes, they are Muslims.
ಅವರು ಜೈಲಿನಲ್ಲಿ ಯಾಕಿದ್ದಾರೆ ಅಂತ ಎಲ್ರಿಗೂ ತಿಳಿದಿದೆ. ಯಾಕಂದ್ರೆ ಈ ಸರ್ಕಾರ ಅವರಿಗೆ ಭಯ ಪಡುತ್ತೆ. ಅವರು ಜೈಲಿನಲ್ಲಿದ್ದಾರೆ ಯಾಕಂದ್ರೆ ಅವರು ಭವಿಷ್ಯದ ನಾಯಕರು ಮತ್ತು ಅವರು ಮುಸ್ಲಿಮರು. ಅವರು ಯುವ ಧ್ವನಿ. ಈ ಸರ್ಕಾರ ಅವರಿಗೆ ಹೆದರತ್ತೆ. ನನ್ನ ಸ್ನೇಹಿತನ ಕಥೆ ಈ ದೇಶದ ಮನಸ್ಥಿತಿ ಏನು ಅನ್ನೋದನ್ನ ಹೇಳುತ್ತೆ. ಇವು ನಟ Prakash Raj ಅವರ ಮಾತುಗಳು. ಜೈಲಿನಲ್ಲಿರುವ ಸಿಎಎ ವಿರೋಧಿ ಹೋರಾಟಗಾರ Umar Khalid ಅವರ ದೆಹಲಿ ಮನೆಗೆ ಭೇಟಿ ನೀಡಿದ್ದನ್ನ ನೆನಪಿಸ್ಕೊಳ್ತಾ Prakash Raj ಈ ಮಾತುಗಳನ್ನ ಹೇಳಿದ್ರು. ನ್ಯಾಯಕ್ಕಾಗಿ ಹಂಬಲ, ನಿರಂತರ ಜಾಮೀನು ನಿರಾಕರಣೆ ಮತ್ತು ಭಿನ್ನಾಭಿಪ್ರಾಯದ ಬಂಧಿಸಿಡುವಿಕೆ ಎಂಬ ವಿಷಯದ ಕುರಿತು ನಾಗರಿಕ ಹಕ್ಕುಗಳ ರಕ್ಷಣಾ ಸಂಘ ಆಯೋಜಿಸಿದ್ದ ಸಾರ್ವಜನಿಕ ಚರ್ಚೆಯಲ್ಲಿ ಅವರು ಮಾತಾಡಿದ್ರು. ಈ ಸರ್ಕಾರ ಸಾಂವಿಧಾನಿಕ ಸಂಸ್ಥೆಗಳನ್ನ ಹೇಗೆ ಬಳಸ್ತಿದೆ ಅಂದ್ರೆ ಆ ಮೂಲಕ ಅವರು ಯುವ ಹೋರಾಟಗಾರರನ್ನ ಜೈಲಿನಲ್ಲಿ ಇಡಬಹುದು ಮತ್ತು ಅವರು ಅಧಿಕಾರದಲ್ಲೂ ಉಳಿಬಹುದು ಅಂತ Prakash Raj ಟೀಕಿಸಿದ್ರು.
To know what is happening in this country, the story of my friend will explain what is the mood of this country, how this government, using institutions, can keep my young India in jail. Using institution, they can also stay in power. And ऐसा एक माहौल बन चुका है इस देश में. And the example is my friend, in his own words, I would say. I will talk about him.
ಮುಸ್ಲಿಮರಿಗೆ ಮಾತ್ರ ಭಯಪಡುವ ಒಬ್ಬ ಸ್ನೇಹಿತನಿದ್ದಾನೆ. ಆದರೆ ಅವನು ಶಾರುಖ್ ಖಾನ್, ಸಲ್ಮಾನ್ ಖಾನ್, ಅಮೀರ್ ಖಾನ್ ಅವರನ್ನ ಪ್ರೀತಿಸ್ತಾನೆ. ಆತ ಅವರನ್ನ ಆರಾಧಿಸ್ತಾನೆ. ಅವನು ಜೀನತ್ ಅಮಾನ್, ವಹೀದಾ ರೆಹಮಾನ್ ಅವರನ್ನ ಪ್ರೀತಿಸ್ತಾನೆ. ಆದರೆ ಅವನು ಮುಸ್ಲಿಮರಿಗೆ ಮಾತ್ರ ಭಯಪಡ್ತಾನೆ. ಅವನು ತುಂಬಾ ದುಃಖಿತನಾದಾಗ ಅವನು ಮೊಹಮ್ಮದ್ ರಫಿಯ ಹಾಡು ಕೇಳ್ತಾನೆ. ಪ್ರೀತಿಯನ್ನ ವ್ಯಕ್ತಪಡಿಸೋಕೆ ಬಯಸಿದಾಗ ಫೈಸಲ್ ಅವರ ಶಾಯರಿ ಕೇಳ್ತಾನೆ. ನಾಚಿಕೆ ಆಗತ್ತೆ. ಅವನು ಅವರಲ್ಲಿ ಯಾರಿಗೂ ಹೆದರೋದಿಲ್ಲ. ಆದ್ರೆ ಅವನು ಮುಸ್ಲಿಮರಿಗೆ ಮಾತ್ರ ಹೆದರ್ತಾನೆ ಅಂತ Prakash Raj ಹೇಳಿದ್ರು.
I have a friend who fears only Muslims. He fears only Muslims. But he loves Shah Rukh Khan, Salman Khan, Amir Khan. He worships them. He loves Zeenat Aman, Waheeda Rehman. He loves to see them in black and white frames. He loves them, his dream girls. But he fears only Muslims. When he's very sad, he will listen to Mohammad Rafi. When he wants to express love, he has Faisal Shairi. He is not afraid of any of them.
But he fears only Muslims.
ಅವನು ವಾಟ್ಸಾಪ್ ಯೂನಿವರ್ಸಿಟಿಯ ಬಲಿಪಶುವಾಗಿದ್ದ, ವದಂತಿಗಳಿಂದ ಪ್ರಭಾವಿತನಾಗಿದ್ದ. ಆದ್ರಿಂದ ಅವನು ಈಗ ಭಯಪಡ್ತಿದ್ದಾನೆ. ಅವನು ಮುಸ್ಲಿಂ ಸಮುದಾಯದೊಡನೆ ಸೇರೋಕೆ, ಮುಸ್ಲಿಮರನ್ನ ಸ್ನೇಹಿತರನ್ನಾಗಿ ಮಾಡ್ಕೊಳ್ಳೋಕೆ ಹೆದರ್ತಾನೆ. ಈ ಸರ್ಕಾರ ಸಾಧಿಸಿದ್ದು ಇದನ್ನೇ ಅಂತ Prakash Raj ಕಠೋರ ಸತ್ಯವನ್ನ ತೆರೆದಿಟ್ರು. ನ್ಯಾಯಾಲಯದಲ್ಲಿ ಎರಡೂ ಕಡೆಯವರಿಗೆ ಸತ್ಯ ತಿಳಿದಿದೆ. ವಿಚಾರಣೆ ಇಂದು ನ್ಯಾಯಾಧೀಶರ ಆತ್ಮಸಾಕ್ಷಿಯಾಗಿರಬೇಕು. ಈ ವ್ಯಕ್ತಿಗಳ ಜೊತೆ ಅದು ಆಗೋದಿಲ್ಲ ಅಂತ ಅವರು ಹೇಳಿದ್ರು. ಪನ್ಸಾರೆ, ದಾಬೋಲ್ಕರ್, ಕಲ್ಬುರ್ಗಿ ಮತ್ತು ಗೌರಿ ಕೊಲ್ಲಲ್ಪಟ್ಟಾಗ ಕರ್ನಾಟಕದಲ್ಲಿ ಎಸ್ಐಟಿ ರಚನೆಯಾಯಿತು. ಅವರು ಅಪರಾಧಿಗಳನ್ನ ಹಿಡಿದ್ರು, ಕೊಲೆಗಾರ ಸಿಕ್ಕಿದ್ದ. ಆದ್ರೆ ಯಾಕೆ ಶಿಕ್ಷೆ ಇಲ್ಲ? ಆ ಪ್ರಶ್ನೆಗೆ ಅಣೆಕಟ್ಟೆಯಲ್ಲಿ ನೀರಿದೆ, ಆದ್ರೆ ಯಾರು ಅಣೆಕಟ್ಟೆ ತೆರೀತಾರೆ ಅನ್ನೋದರ ಮೇಲೆ ಅವಲಂಬಿತವಾಗಿದೆ ಅಂತ ಎಸ್ಐಟಿ ಮುಖ್ಯಸ್ಥರ ಕಡೆಯಿಂದ ಉತ್ತರ ಬಂತು ಅಂತ Prakash Raj ನೆನಪಿಸ್ಕೊಂಡ್ರು. 5 ವರ್ಷಗಳಲ್ಲಿ ಅವರು ಬಿಡುಗಡೆಯಾಗ್ತಾರೆ ಮತ್ತೆ ಈ ದೇಶದಲ್ಲಿ ಅವರನ್ನ ಹಾರ ಹಾಕಿ ಸ್ವಾಗತಿಸಲಾಗತ್ತೆ.
Don't take me wrong, he loved every one of his heroes. But he was the victim of WhatsApp University. He was consumed by the rumors. So he is afraid now. He fears getting into a Muslim community or making a Muslim a friend. This is what this government has achieved. Court mein chal raha hai. Court mein bhi sabko sab pata hai. Both the parties know the truth. You know what is the trial should happen? The trial should be the conscience of the judges should happen today. That will not happen with these guys. Because in a country, I was, when Pansare, Dabholkar, Kalburgi and my Gauri were killed, then SIT was formed in Karnataka. They caught the culprits. They got the... Hindi nahi aata yaar, kya karoon? Dil ka baat bol raha hoon, samajh lenge aap. So they have caught them. And I saw the killer. I went and met the killer who pulled the trigger on Gauri. But the case was going on, the trial was going on, and I asked the chief who was there, and I said, what's wrong? He said, yeah, the water is in the dam. Then why are they not being punished? But it depends on who will open the dam, no? And he said, they'll walk free in few years. And within 5 years, they walked free. And in this country, they garland them.
ದಿನವೆಲ್ಲ ದುಡ್ದವನು ಅರ್ಧ ಕೆಜಿ ಮಟನ್ ತಗೊಂಡು ಮನೆಗೆ ಹೋಗುವಾಗ ಜನ ಅವನನ್ನ ಸುತ್ತುವರೆದು ಹೊಡೆದು ಕೊಂದೇ ಬಿಡ್ತಾರೆ. ತಾನು ಯಾಕೆ ಸತ್ಯ ಅಂತಾನೆ ಅವನಿಗೆ ಗೊತ್ತಾಗೋದಿಲ್ಲ. ಇದು ನಿಯಮಗಳ ಬಗ್ಗೆ ಅಲ್ಲ, ಇದು ನ್ಯಾಯದ ಬಗ್ಗೆ ಅಲ್ಲ, ಇದು ಕಾನೂನುಗಳ ಬಗ್ಗೆ ಅಲ್ಲ, ಇದು ಈ ಜನರ ಪಿತೂರಿಗಳ ಬಗ್ಗೆ ಅಲ್ಲ. ಇದು ಅವರು ಈ ದೇಶದಲ್ಲಿ ನಿರ್ಮಿಸ್ತಿರುವ ನಿರೂಪಣೆಯಾಗಿದೆ ಮತ್ತು ಇದೇ ಸಾಮಾನ್ಯವಾಗಬೇಕು ಅಂತ ಅವರು ಬಯಸ್ತಾರೆ ಅಂತ ಹೇಳಿದ್ರು. ಈ ಬಲಪಂಥೀಯ ಸರ್ಕಾರ ಮತ್ತು ಪ್ರಪಂಚದ ಬಲಪಂಥೀಯ ಸರ್ಕಾರಗಳು ನರಮೇಧವನ್ನ ನೋಡೋಕೆ ಬಯಸುತ್ತೆ ಅನ್ನೋದನ್ನ ನೀವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರು.
In a country where somebody buys half kilo of mutton after a hard day's work, goes home, And the rumor spreads. People gather around. Before he could think what is happening, he was pulled out and killed. He doesn't even know why he died. This is what this is not rules. This is not about justice. This is not about laws. This is not about conspiracies by these people. It is a narrative they are building in this country, which they want it to be a new normal. You all should understand that this right-wing government and the right-wing governments of the world wants us to watch a genocide. They want it to make it into a new normal.
Israel ನರಮೇಧವನ್ನ ಭಾರತೀಯ ಬಲಪಂಥೀಯರು ಕಾಯ್ತಿದ್ದಾರೆ. ಇದರಿಂದ ಅವರೂ ಕೂಡ ಅದನ್ನ ಮಾಡ್ಬೋದು. ನಾವೆದ್ದು ನಿಲ್ದೇ ಇದ್ರೆ, ಈ ಭೂಮಿಯ ಮೇಲೆ ಯಾವುದೇ ಮನುಷ್ಯ ಕಾನೂನು ಬಾಹಿರನಲ್ಲ ಅಂತ ಹೇಳ್ದೇ ಇದ್ರೆ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಮನುಷ್ಯ ಹೋಗೋದು ಸಹಜ, ಈ ಜಗತ್ತು ಎಲ್ಲರಿಗೂ ಸೇರಿದೆ ಅಂತ ಹೇಳ್ದೆ ಹೋದ್ರೆ, ನಾವು ಮೌನವಾಗಿದ್ರೆ ಈ ನರಮೇಧಗಳು ನಡೀತಾನೆ ಇರುತ್ತೆ ಅಂತ ಹೇಳಿದ್ರು. ಇದಕ್ಕಿರುವ ಒಂದೇ ದಾರಿ ಅಂದ್ರೆ ಮಣಿಯದೇ ಇರೋದು, ದೃಢವಾಗಿರೋದು ಅಂತ ಹೇಳಿದ್ರು. Umar Khalid ಅವರ ಮನೆಗೆ ಭೇಟಿ ನೀಡಿದ ಬಗ್ಗೆ ತಾವು ಬರೆದಿದ್ದನ್ನ ನೆನಪಿಸ್ಕೊಂಡ Prakash Raj, ಒಂದು ಲೇಖನ ಬರೆದಿದ್ದೇನೆ, ಖಾಲಿದ್ ಗೆಳೆಯರನ್ನ ಕರೆದು ಮಾತಾಡಿದೆ. ಕಳೆದ 5 ವರ್ಷಗಳಿಂದ ನಿರಂತರವಾಗಿ ಉಮರ್ ಜೊತೆ ಹೇಗಿದ್ದೀರಿ ಅಂತ ಕೇಳಿದೆ. ಅವರು ನೀಡಿದ ಉತ್ತರ ನನಗೆ ಭರವಸೆ ನೀಡುತ್ತೆ ಅಂದ್ರು. ಉಮರ್ ಸ್ನೇಹಿತರೊಬ್ಬರು 3 ತಿಂಗಳು 4 ತಿಂಗಳುಗಳಲ್ಲಿ ಇದೆಲ್ಲವೂ ಸಾಕಾಗಿ ಬಿಡತ್ತೆ, ಯಾಕಂದ್ರೆ ಜೀವನದಲ್ಲಿ ಬೇರೆ ಕೆಲಸಗಳಿರತ್ತೆ, ಆದ್ರೆ ಅವರ ಜೊತೆ ನಿಲ್ಲೋದನ್ನ ಮುಂದುವರಿಸೋದು, ಮಾತನಾಡೋದನ್ನ ಮುಂದುವರಿಸೋದು ಮುಖ್ಯ ಅಂದದ್ದನ್ನ ನೆನಪಿಸ್ಕೊಂಡ್ರು. ಉಮರ್ ಅವರ ದೃಢತೆ, ಮಣಿಯದೇ ಇರುವ ಗುಣ ಅವರಿಗೆ ಅವರ ಕುಟುಂಬದಿಂದಲೇ ಬಂದಿದೆ. ಅವರ ತಂದೆ ತಮ್ಮ ಮಗ ಲಡಾಯಿ ಮಾಡಬೇಕಿರೋದು ದೆಹಲಿಯಲ್ಲಿ ಅಂತ ಈಗ್ಲೂ ಹೇಳ್ತಾರೆ ಅಂತ ನೆನಪಿಸ್ಕೊಂಡ್ರು. ಈ ಮಣಿಯದಿರುವಿಕೆಗೆ ಸರ್ಕಾರ ಹೆದರ್ತಿರೋದು ಅಂತ ಅವರು ಹೇಳಿದ್ರು. ಈ ದೃಢತೆಗೆ ಭಯಪಡುವ, ಪ್ರಶ್ನಿಸಲು ಹೆದರುವ ಜನ ವ್ಯವಸ್ಥೆಯನ್ನ ತಮ್ಮ ಕೈಯಲ್ಲಿ ಹಿಡಿದಿದ್ದಾರೆ ಮತ್ತು ಒಂದೇ ಮಾರ್ಗ ಅಂದ್ರೆ ನಿರಂತರವಾಗಿ ನಮ್ಮ ಧ್ವನಿಯನ್ನ ಎತ್ತೋದು ಅಂತ Prakash Raj ಹೇಳಿದ್ರು.
I wrote an article about my recent visit to Umar Khalid's house. I don't know how many of you have read it, and I'll explain you that. Very recently, I was in Delhi for a shoot. It was night shoots, and I thought I'll go and see Umar's parents. The whole lot of different political parties, friends, MPs, and all were in Delhi for the Waqf rule, whatever was happening. So I called their friends, Bruno and others came to me, and I said, on the way I asked, how come you guys are with Umar continuously for the last 5 years? The answer they gave gives me hope. They said they had met one fellow who was in Tihar jail for many years. So once Umar was in, they went and met him and said, tell us how the jail is. And he said, why do you want to know? He said, one of our friends is in. He said, in 3 months, 4 months, you will go weak, don't worry. But they persisted, no, please tell us, why are you saying this? And he said, see, in 3 or 4 months or 5 months, even you will get tired because you have other things to do in life.
You may stop visiting him, and one visit not meeting him at that moment may not matter to you or matter to him, but that moment he'll start breaking and you will never can bring him back. And they decided to be with him for the last 5 years, that somebody goes and meets him. Why these people are kept here? Why are they frustrating us? Is they want to break us. They want us to give up, that we will stand for it. The only way is to continue to stand. Continue to speak. बोलना है, बस सिर्फ बोलते रहना है. You have to raise your voice.
ಕಲಾವಿದನಾಗಿ ನೀವ್ಯಾಕೆ ಮಾತನಾಡ್ತೀರಿ ಅಂತ ನನ್ನನ್ನ ಕೇಳ್ತಾನೆ ಇರ್ತಾರೆ. ನೀವು ಒಂದು ವ್ಯವಸ್ಥೆಯ ವಿರುದ್ಧ, ಈ ಬಲಪಂಥೀಯರ ವಿರುದ್ಧ, ಈ ಅಮಾನವೀಯ ಸರ್ಕಾರದ ವಿರುದ್ಧ ಮಾತನಾಡೋದು ರಾಜಕೀಯವಾಗಿದ್ರೆ ನಾನು ನನ್ನ ರಾಜಕೀಯವನ್ನ ಮುಂದುವರಿಸ್ತೇನೆ ಅಂತ ನಾನು ಅವರಿಗೆ ಹೇಳ್ತೀನಿ ಅಂದ್ರು. ನನ್ನ ಕಾವ್ಯದಲ್ಲಿ ರಾಜಕೀಯ ಬೇಡವಾದ್ರೆ ನಾನು ಪಕ್ಷಿಗಳು ಹಾಡೋದನ್ನ ಕೇಳೋಕೆ ಸಾಧ್ಯವಾಗತ್ತೆ ಅನ್ನೋ ಫೆಲೆಸ್ತೀನ್ ಕವಿತೆಯ ಸಾಲನ್ನ ಅವರು ನೆನಪಿಸ್ಕೊಂಡ್ರು. ಪಕ್ಷಿಗಳು ಹಾಡೋದನ್ನ ಕೇಳೋಕೆ ಡ್ರೋನ್ಗಳು ಮತ್ತು ಯುದ್ಧ ವಿಮಾನಗಳನ್ನ ಮೌನಗೊಳಿಸ್ಬೇಕು. ಆದ್ರಿಂದ ನಾವು ಧ್ವನಿ ಎತ್ತಬೇಕು. ಶಕ್ತಿ ಮತ್ತು ಮುಂದಿನ ದಾರಿ ಅಂದ್ರೆ ಧ್ವನಿ ಎತ್ತೋದು, ಪ್ರಶ್ನೆಗಳನ್ನ ಕೇಳ್ತಾನೆ ಇರೋದು ಅಂತ Prakash Raj ಹೇಳಿದ್ರು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.